ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಸಣ್ಣದಾಗಿರುವಂತಹ ವಿಡಿಯೋ ತುಣುಕೊಂದನ್ನು ಗಮನಿಸಿದ್ರಿ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ, ವಿವಾದದ ರೂಪವನ್ನು ಕೂಡ ಪಡೆದುಕೊಂಡಿದೆ. ವಿಡಿಯೋದಲ್ಲಿ ಇರುವಂತಹ ವ್ಯಕ್ತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿಹಾರದ ಮುಖ್ಯಮಂತ್ರಿ. ಕೇವಲ ಮುಖ್ಯಮಂತ್ರಿ ಮಾತ್ರ ಅಲ್ಲ, ಈ ದೇಶ ಕಂಡಂತ ಹಿರಿಯ ರಾಜಕಾರಣಿಗಳಲ್ಲಿ ಒಬ್ಬರು. ಹಾಗೆ ಕೇಂದ್ರದಲ್ಲಿ ಇರುವಂತಹ ಸಮ್ಮಿಶ್ರ ಸರ್ಕಾರದ ಪ್ರಮುಖ ಪಾಲುದಾರರಲ್ಲಿ ಇವರ ಪಕ್ಷವೂ ಕೂಡ ಒಂದು. ಅವರೇ ನಿತೀಶ್ ಕುಮಾರ್. ಸದ್ಯ ಈ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಎರಡು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಒಂದೇನಪ್ಪಾ ಅಂದ್ರೆ ರಾಷ್ಟ್ರಗೀತೆಗೆ ಅವಮಾನಿಸಿದ್ರು ಅಂತ, ಮತ್ತೊಂದು ನಿತೀಶ್ ಕುಮಾರ್ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಗಂಭೀರವಾದಂಥ ಚರ್ಚೆ ಆಗ್ತಾ ಇದೆ. ಅಲ್ಲಾಗಿದ್ದೇನು ಅಂದ್ರೆ, ಗುರುವಾರ ಪಾಟ್ನಾದ ಪಾಟಲಿಪುತ್ರ ಕ್ರೀಡಾ ಸಂಕೀರ್ಣದಲ್ಲಿ ಕ್ರೀಡಾಕೂಟ ಉದ್ಘಾಟನಾ ಸಮಾರಂಭ ಇರುತ್ತೆ. ಹೆಚ್ಚು ಕಡಿಮೆ ಇಪ್ಪತ್ತ ಒಂದು ದೇಶದ ಆಟಗಾರರು ಭಾಗಿಯಾಗಿದ್ದಂಥ ಕಾರ್ಯಕ್ರಮ ಅದು. ಬೃಹತ್ ಆಗಿರುವಂಥ ವೇದಿಕೆ ಅದು, ಬಹಳ ಜನ ಸೇರಿದಂಥ ಕಾರ್ಯಕ್ರಮ ಕೂಡ ಹೌದು. ಮೊದಲು ಏನಾಗುತ್ತೆ ಅಂದ್ರೆ, ಎಲ್ಲರೂ ಕೂಡ ವೇದಿಕೆ ಮೇಲೆ ಇರ್ತಾರೆ, ಸಾಕಷ್ಟು ಗಣ್ಯರು ಕೂಡ ಇರ್ತಾರೆ. ಆಗ ಅನೌನ್ಸ್ ಮಾಡ್ತಾರೆ, ರಾಷ್ಟ್ರಗೀತೆಯನ್ನ ನುಡಿಸಲಾಗುತ್ತೆ ಅಂತ. ಆ ರೀತಿಯಾಗಿ ಅನೌನ್ಸ್ ಮಾಡ್ತಾ ಇದ್ದ ಹಾಗೆ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಮುಖ್ಯಮಂತ್ರಿಯಾಗಿರುವಂಥ ನಿತೀಶ್ ಕುಮಾರ್ ಇದ್ದಕ್ಕಿದ್ದ ಹಾಗೆ ವೇದಿಕೆಯನ್ನ ಬಿಟ್ಟು ಕೆಳಗಿಳಿತಾರೆ. ಮುಂದೆ ಇದ್ದಂಥ ಆಟಗಾರರಿಗೆ ಹಸ್ತಲಾಘವ ಅಥವಾ ಹ್ಯಾಂಡ್ಶೇಕ್ ಮಾಡುವಂತಹ ಪ್ರಯತ್ನವನ್ನ ಪಡ್ತಾರೆ. ಇದು ಒಂದು ಎಡವಟ್ಟು. ಅಂದ್ರೆ ರಾಷ್ಟ್ರಗೀತೆಯನ್ನ ಮೊಳಗಿಸುವಂತಹ ಸಂದರ್ಭದಲ್ಲೇ ವೇದಿಕೆಯಿಂದ ನಿರ್ಗಮಿಸಿದ್ದು ಒಂದು ಎಡವಟ್ಟು. ಆಗ ಸುತ್ತಮುತ್ತ ಇದ್ದಂತಹ ಒಂದಷ್ಟು ಸಚಿವರು, ಅಧಿಕಾರಿಗಳು ಎಲ್ಲರೂ ಕೂಡ ವಿಚಲಿತರಾಗ್ಬಿಡ್ತಾರೆ, ಮುಖ್ಯಮಂತ್ರಿಗಳು ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ. ತಕ್ಷಣವೇ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬರುವಂತಹ ಪ್ರಯತ್ನವನ್ನ ಪಡ್ತಾರೆ. ಮತ್ತೊಂದು ಏನಾಗುತ್ತೆ ಅಂದ್ರೆ, ಅಲ್ಲಿ ಓರ್ವ ವ್ಯಕ್ತಿ ಪ್ರಾಣಿಯ ತಲೆಯನ್ನ ಹೋಲುವಂತ ಒಂದು ಮುಖವಾಡವನ್ನ ಧರಿಸಿರ್ತಾರೆ. ಅವರನ್ನ ನೋಡ್ತಾ ಇದ್ದ ಹಾಗೆ ನಿತೀಶ್ ಕುಮಾರ್ ಸ್ವಲ್ಪ ಮಟ್ಟಿಗೆ ವಿಚಲಿತರಾಗ್ತಾರೆ ಅಥವಾ ಒಂದು ರೀತಿಯಲ್ಲಿ ಆತಂಕಗೊಂಡ ಹಾಗೆ ಕಾಣಿಸ್ತಾರೆ. ಜೊತೆಗೆ ಆ ಪ್ರಾಣಿಯ ಮುಖವಾಡವನ್ನ ತೆಗೆಯುವ ರೀತಿಯಲ್ಲಿ ಒತ್ತಾಯಿಸ್ತಾರೆ. ಇದು ಒಂದಾಯ್ತಾ. ಅದಾದ ಬಳಿಕ ರಾಷ್ಟ್ರಗೀತೆಯನ್ನ ನುಡಿಸಲಾಗುತ್ತೆ. ರಾಷ್ಟ್ರಗೀತೆಯನ್ನ ನುಡಿಸುವಂತಹ ಸಂದರ್ಭದಲ್ಲಿಯೇ ನಿತೀಶ್ ಕುಮಾರ್ ತಮ್ಮ ಪಕ್ಕದಲ್ಲಿಯೇ ಇದ್ದಂಥ ಹಿರಿಯ I A S ಅಧಿಕಾರಿ ಹಾಗೆ ಸಿಎಂ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಹೌದು, ದೀಪಕ್ ದೀಪಕ್ ಕುಮಾರ್ ಅಂತ ಹೇಳಿ, ಅವರ ಕಡೆಗೆ ತಿರುಗಿ ಒಂಥರ ವಿಚಿತ್ರವಾದಂಥ ವರ್ತನೆಯನ್ನು ತೋರೋದಕ್ಕೆ ಶುರು ಮಾಡಿಕೊಂಡು ಬಿಡ್ತಾರೆ. ಅವರ ಭುಜವನ್ನ ತಡ್ತಾರೆ, ಅಷ್ಟು ಮಾತ್ರ ಅಲ್ಲ ಅವರ ಕೈ ಹಿಡಿದು ಎಳೆಯೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಒಂಥರ ವಿಚಿತ್ರವಾಗಿ ನಿತೀಶ್ ಕುಮಾರ್ ನಗೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಪಕ್ಕದಲ್ಲಿ ಇದ್ದಂಥ ಹಿರಿಯ I A S ಅಧಿಕಾರಿ ಒಂದು ರೀತಿಯಲ್ಲಿ ಕಸಿವಿಸಿಗೊಳಗಾಗ್ಬಿಡ್ತಾರೆ. ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ನಿತೀಶ್ ಕುಮಾರ್ ಅವ್ರಿಗೆ ಪದೇ ಪದೇ ಸನ್ನೆ ಮಾಡ್ತಾರೆ, ರಾಷ್ಟ್ರಗೀತೆ ಬರ್ತಿದೆ ಅಂತ ಹೇಳಿ.
ಜೊತೆಗೆ ತೀರ್ಕೊಳ್ಳಿ ಎನ್ನುವ ರೀತಿಯಲ್ಲೂ ಕೂಡ ಅವರು ಸೂಚನೆಯನ್ನು ಕೊಡ್ತಿರ್ತಾರೆ. ಆದರೆ ನಿತೀಶ್ ಕುಮಾರ್ ಮಾತ್ರ ಒಂದು ರೀತಿಯಲ್ಲಿ ವಿಚಿತ್ರವಾದಂಥ ವರ್ತನೆಯನ್ನು ತೋರ್ತಾರೆ. ಈ ವಿಡಿಯೋ ಸದ್ಯ ವೈರಲ್ ಆಗ್ತಾ ಇದೆ. ಒಂದು ಕಡೆಯಿಂದ ರಾಷ್ಟ್ರಗೀತೆಗೆ ಅವಮಾನಿಸಿದ್ರು ಎನ್ನುವಂಥ ರೀತಿಯಲ್ಲಿ ಟೀಕೆ, ಇವತ್ತು ಉಭಯ ಸದನಗಳಲ್ಲೂ ಕೂಡ ಪ್ರತಿಭಟನೆ ನಡೀತು. ಇನ್ನೊಂದು ಕಡೆಯಿಂದ ಕೋರ್ಟ್ಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಒಂದು ಅರ್ಜಿಯನ್ನು ಸಲ್ಲಿಸಲಾಗಿದೆ. ರಾಷ್ಟ್ರೀಯ ಗೌರವಕ್ಕೆ ಅವಮಾನ ತಡೆ ಕಾಯ್ದೆ ಅಡಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಮಾರ್ಚ್ ಇಪ್ಪತ್ತೈದಕ್ಕೆ ವಿಚಾರಣೆ ಕೂಡ ನಡೆಯುತ್ತೆ ಆ ಅರ್ಜಿಗೆ ಸಂಬಂಧಪಟ್ಟ ಹಾಗೆ. ಇನ್ನೊಂದು ಕಡೆಯಿಂದ ಆರ್ ಜೆ ಡಿ ನಾಯಕರು ನಿರಂತರವಾಗಿ ಟೀಕೆಯನ್ನು ಮಾಡ್ತಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ತೇಜಸ್ವಿ ಯಾದವ್ ಹಾಗೆ ಮಾಜಿ ಸಿಎಂ ಆಗಿರುವಂಥ ರಾಬ್ಡಿ ದೇವಿ ಅವರೆಲ್ಲರೂ ಕೂಡ ನಿತೀಶ್ ಕುಮಾರ್ ಅವರು ಮಾನಸಿಕ ಸ್ಥಿಮಿತತೆಯನ್ನು ಕಳ್ಕೊಂಡು ಬಿಟ್ಟಿದ್ದಾರೆ, ಅವರ ಮೆದುಳು ಕೆಲಸ ಮಾಡ್ತಾ ಇಲ್ಲ, ತೀರಾ ಗಂಭೀರ ಆರೋಗ್ಯ ಸಮಸ್ಯೆಯನ್ನ ಫೇಸ್ ಮಾಡ್ತಿದ್ದಾರೆ, ಹೀಗಾಗಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತುಕೊಳ್ಳೋದಕ್ಕೆ ಫಿಟ್ ಇಲ್ಲ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, tiger park, Pattaya city tour, coral island tour with speed boat, Bangkok city tour, safari world, twenty four into seven Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಹೀಗಾಗಿ ಈ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಏನಾಗ್ತಿದೆ ನಿತೀಶ್ ಕುಮಾರ್ ಅವರಿಗೆ ಎನ್ನುವಂತ ಗಂಭೀರವಾದ ಚರ್ಚೆ ನಡೀತಿದೆ. ಯಾಕಂದ್ರೆ ಈ ರೀತಿಯಾದಂಥ ಬಿಹೇವಿಯರ್ ಅಥವಾ ಮಾತು ಪ್ರಥಮ ಬಾರಿ ಅಲ್ಲ, ಇತ್ತೀಚಿನ ವರ್ಷಗಳಲ್ಲಿ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದೆ. ಒಂದು ಇತ್ತೀಚೆಗೆ ಏನಾಯ್ತು ಅಂದ್ರೆ, ಸದನದಲ್ಲಿ ಆರ್ ಜೆ ಡಿ ಶಾಸಕ ಕುಮಾರ್ ಕೃಷ್ಣ ಮೋಹನ್ ಫೋನ್ ಅನ್ನ ಬಳಸಿದ್ದ ಕಾರಣಕ್ಕಾಗಿ ನಿತೀಶ್ ಕುಮಾರ್ ಇದ್ದಕ್ಕಿದ್ದ ಹಾಗೆಯೇ ಕಿಡಿಕಾರೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ಸ್ವಲ್ಪ ಜೋರಾಗಿ ಬೈಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂದ್ರೆ ತೀರಾ ಸೀರಿಯಸ್ ಇಶ್ಯೂ ಅಲ್ಲ, ಅಂದ್ರೆ ಬಹಳ ಜೋರಾಗಿ ಬೈಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಫೋನ್ ಬಳಸೋದನ್ನ ಬಿಟ್ಟು ಬಿಟ್ಟಿದ್ದೇನೆ, ಇನ್ನೊಂದು ಹತ್ತು ವರ್ಷಗಳಲ್ಲಿ ಫೋನ್ನಿಂದ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ ಹೇಳಿ ವಿಪರೀತ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಹೀಗಾಗಿ ಆರ್ ಜೆ ಡಿ ನಾಯಕರು ಹೇಳ್ತಿದ್ದಾರೆ, ಒಂದು ಕಡೆಯಿಂದ ಡಿಜಿಟಲ್ ಇಂಡಿಯಾ ಅಂತ ನಿಮ್ಮ ಪಕ್ಷದವರೇ ಹೇಳ್ತಿದ್ದಾರೆ, ಇತ್ತ ನೋಡಿದ್ರೆ ನೀವು ಫೋನನ್ನೇ ಬಳಸಬೇಡಿ ಎನ್ನುವಂಥ ಮಾತನ್ನು ಹೇಳ್ತಿದ್ದೀರಿ, ಫೋನಿಂದ ಜಗತ್ತು ಸರ್ವನಾಶ ಆಗುತ್ತೆ ಅಂತ ಹೇಳ್ತಿದ್ದೀರಿ, ಏನಾಗ್ತಿದೆ ನಿಮಗೆ, ಮಾನಸಿಕವಾಗಿ ಏನಾದರೂ ಸಮಸ್ಯೆಯಾ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇದು ಒಂದಾಯ್ತಾ. ಅದರ ಬೆನ್ನಲ್ಲೇ ಇದೀಗ ಸಾಕಷ್ಟು ವಿಡಿಯೋಗಳು ವೈರಲ್ ಆಗ್ತಿದ್ದಾವೆ. ಒಂದು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಏನು ಅಂದ್ರೆ ಈ ಹಿಂದೆ ಹುಡುಗಿಯರು ಬಟ್ಟೆಯನ್ನೇ ಧರಿಸ್ತಾ ಇರಲಿಲ್ಲ ಎನ್ನುವಂಥ ಮಾತನ್ನ ಹೇಳಿದ್ರು. ಅದು ಸ್ವಲ್ಪ ಮಟ್ಟಿಗೆ ಕಾಂಟ್ರವರ್ಸಿ ರೂಪವನ್ನ ಪಡೆದುಕೊಂಡಿತ್ತು.
ಅದಾದ ಬಳಿಕ ಇತ್ತೀಚೆಗೆ ಮಹಾತ್ಮ ಗಾಂಧೀಜಿ ಪುಣ್ಯತಿಥಿ ಕಾರ್ಯಕ್ರಮ ಇರುತ್ತೆ. ಸಾಕಷ್ಟು ಸಚಿವರು ಎಲ್ಲರೂ ಕೂಡ ಇರ್ತಾರೆ, ಎಲ್ಲರೂ ಕೂಡ ಗೌರವ ನಮನವನ್ನ ಸಲ್ಲಿಸ್ತಿರ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ನಿತೀಶ್ ಕುಮಾರ್ ಚಪ್ಪಾಳೆ ತಟ್ಟೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ಯಾವುದೋ ಸಂಭ್ರಮದ ಕಾರ್ಯಕ್ರಮ ಎನ್ನುವ ರೀತಿಯಲ್ಲಿ. ಅವತ್ತು ಪುಣ್ಯತಿಥಿ ಎನ್ನುವ ಕಾರಣಕ್ಕಾಗಿ ಎಲ್ಲರೂ ಕೂಡ ಮೌನವಾಗಿ ಗೌರವ ಸಲ್ಲಿಸ್ತಾ ಇದ್ದಾರೆ. ನಿತೀಶ್ ಕುಮಾರ್ ಚಪ್ಪಾಳೆ ತಟ್ಟೋದಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಪಕ್ಕದಲ್ಲಿ ಇದ್ದಂಥವರೊಬ್ರು ತಡೆಯೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ನಿತೀಶ್ ಕುಮಾರ್ ಚಪ್ಪಾಳೆಯನ್ನು ತಟ್ಟಿ ಬಿಡ್ತಾರೆ. ಆಗಲೇ ಒಂದಷ್ಟು ಜನ ಕ್ವಶನ್ ರೈಸ್ ಮಾಡಿದ್ರು, ನಿತೀಶ್ ಕುಮಾರ್ ಅವರಿಗೆ ಏನಾಗ್ತಿದೆ ಅಂತ ಹೇಳಿ. ಮತ್ತೊಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಅವರದ್ದೇ ಪಕ್ಷದ ಸದಸ್ಯರೊಬ್ಬರು ಗಂಭೀರವಾಗಿ ಮಾತಾಡುವ ಸಂದರ್ಭದಲ್ಲಿ ಅವರ ಬಳೆಯ ಜೊತೆಗೆ ನಿತೀಶ್ ಕುಮಾರ್ ಆಟ ಆಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದು ಈಗ ವೈರಲ್ ಆಗ್ತಾ ಇದೆ. ಇನ್ನೊಂದು ಹಳೆಯ ವಿಡಿಯೋಗಳೆಲ್ಲವೂ ಕೂಡ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ನೀವೆಲ್ಲರೂ ಕೂಡ ಒಂದು ವಿಡಿಯೋವನ್ನು ಗಮನಿಸಿರಬಹುದು. ನರೇಂದ್ರ ಮೋದಿ ಅವರ ಕಾಲಿಗೆ ಬೀಳೋದಕ್ಕೆ ನಿತೀಶ್ ಕುಮಾರ್ ಹೋಗ್ತಾರೆ. ಆಗಲೂ ಟೀಕೆ ವ್ಯಕ್ತವಾಗಿತ್ತು. ಇಬ್ಬರು ಕೂಡ ಹೆಚ್ಚು ಕಡಿಮೆ ಒಂದೇ ವಯಸ್ಸಿನ ಆಸುಪಾಸಿನವರು. ಅಂಥದ್ರಲ್ಲಿ ಅವರ ಕಾಲಿಗೆ ಬಿದ್ದಿದ್ದೆಷ್ಟರ ಮಟ್ಟಿಗೆ ಸರಿ. ಜೊತೆಗೆ ನಿತೀಶ್ ಕುಮಾರ್ ಕೂಡ ಪ್ರಧಾನಿ ಆಗಬಲ್ಲಂಥ ಅರ್ಹತೆ ಉಳ್ಳಂತಹ ನಾಯಕ, ನರೇಂದ್ರ ಮೋದಿ ಅವರಿಗೆ ಒಂದು ಹಂತದಲ್ಲಿ ಸರಿಸಮನಾಗಿರುವಂತಹ ನಾಯಕ. ಈ ರೀತಿಯ ಮೋದಿ ಕಾಲಿಗೆ ಬೀಳೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥ ಚರ್ಚೆ ಆಗಿತ್ತು. ಮತ್ತೊಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಇದ್ದಕ್ಕಿದ್ದ ಹಾಗೆ ಮೋದಿಯ ಕೈಯನ್ನ ಎಳ್ಕೊಂಡು ಕೈಯನ್ನ ನೋಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮೋದಿಯ ಅರೆಕ್ಷಣ ಒಂದು ರೀತಿಯಲ್ಲಿ ಕಸಿಬಿಸಿಗೆ ಒಳಗಾಗ್ತಾರೆ. ಆ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ಸಾಕಷ್ಟು ವಿಡಿಯೋಗಳೆಲ್ಲವೂ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಅಂದ್ರೆ ಸ್ವಲ್ಪ ವಿಚಿತ್ರವಾದಂಥ ವರ್ತನೆ ಎನ್ನುವ ರೀತಿಯಲ್ಲಿ ಅನ್ಸೋದು, ಅಥವಾ ಮಾತಿನಲ್ಲಿ ಸ್ವಲ್ಪ ಮಟ್ಟಿಗೆ ಎಡವಟ್ಟು ಮಾಡೋದು, ಇಂಥದ್ದೆಲ್ಲವೂ ಕೂಡ ಕಂಡು ಬರ್ತಾ ಇದೆ. ಇನ್ನು ನಿತೀಶ್ ಕುಮಾರ್ ಅಂತೂ ಸಾಮಾನ್ಯ ನಾಯಕ ಅಲ್ವೇ ಅಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಅಂದ್ರೆ ಪಲ್ಟಿ ಹೊಡೆಯೋದ್ರಲ್ಲಿ ಎಕ್ಸ್ಪರ್ಟ್. ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ, ಯಾವ ಕಡೆ ಇರ್ತಾರಂತಾನೆ ಹೇಳೋದಕ್ಕಾಗೋದಿಲ್ಲ. ಒಮ್ಮೆ I N D L ಗುರ್ಸ್ಕೊಂಡಿದ್ರೆ ಇದ್ದಕ್ಕಿದ್ದ ಹಾಗೆ ಎನ್ ಡಿ ಎಲ್ ಗುರ್ಸ್ಕೊಳ್ತಾರೆ. ಎನ್ ಡಿ ಎಲ್ ಏನಾದ್ರೆ ಎಡವಟ್ಟಾಯ್ತು ಅಂದ್ರೆ ಈ ಕಡೆ ಜಂಪ್ ಮಾಡ್ತಾರೆ. ಒಟ್ಟಾರೆಯಾಗಿ ತಾನು ಅಧಿಕಾರದಲ್ಲಿ ಇರೋದಕ್ಕೆ ಯಾವ ಕಡೆ ಬೇಕಾದರೂ ಸೇರ್ಕೊಳ್ಳೋದಕ್ಕೆ ರೆಡಿ. ಸಿದ್ಧಾಂತ ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಮೂಲೆಗಿಟ್ಟು ಅದರ ಆಚೆಗೆ ಅವರು ಅಧಿಕಾರವನ್ನು ಅನುಭವಿಸಿದಂಥ ವಿಚಾರ ನೋಡ್ತಾ ಹೋಗೋದಾದ್ರೆ ಎರಡು ಸಾವಿರದ ಇಸ್ವಿಯಲ್ಲಿ ಪ್ರಥಮ ಬಾರಿಗೆ ಅವರು ಮುಖ್ಯಮಂತ್ರಿ ಆಗಿದ್ದು ಕೆಲವೇ ಕೆಲವು ದಿನಗಳಿಗೆ. ಅದಾದ ಬಳಿಕ ಎರಡು ಸಾವಿರದ ಐದರಲ್ಲಿ ಪೂರ್ಣ ಪ್ರಮಾಣದ ಸಿ ಎಂ ಆಗ್ತಾರಲ್ಲ, ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹತ್ತು, ಅದಾದ್ಮೇಲೆ ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹದಿನೈದರಲ್ಲಿ ಸ್ವಲ್ಪ ದಿನ, ಆಮೇಲೆ ಹದಿನೈದರಿಂದ ಎರಡ್ ಸಾವಿರದ ಹದಿನೇಳು, ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ವಲ್ಪ ದಿನ, ಅದಾದ ಬಳಿಕ ಇಪ್ಪತ್ತರಿಂದ ಇಪ್ಪತ್ತೆರಡು, ಅದಾದ ಬಳಿಕ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಈಗಲೂ ಕೂಡ ಹಾಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್. ಹೆಚ್ಚು ಕಡಿಮೆ ಎರಡ್ ಸಾವಿರದ ಐದರಿಂದ ಮಧ್ಯದಲ್ಲಿ ಒಂದು ಸ್ವಲ್ಪ ವರ್ಷಗಳ ಗ್ಯಾಪ್ ಹೊರತಾಗಿ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಿರಂತರವಾಗಿ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷ ಸುದೀರ್ಘವಾದಂಥ ಮುಖ್ಯಮಂತ್ರಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ವಯಸ್ಸು ಎಪ್ಪತ್ನಾಲ್ಕರಿಂದ ಎಪ್ಪತ್ತೈದರ ಆಸುಪಾಸಿಗೆ ಬಂದಿದೆ. ಇದರ ನಡುವೆ ಅವರ ಈ ವಿಚಿತ್ರವಾದಂಥ ಬಿಹೇವಿಯರ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಅದರ ನಡುವೆ ಮತ್ತೊಂದು ವಿಚಾರ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ರಾಜಕಾರಣಿಗಳು ಒಂದು ಏಜ್ ಆದ ಬಳಿಕ ಅದೆಷ್ಟೇ ಅನುಭವ ಇದ್ರೂ ಕೂಡ ರಾಜಕಾರಣದಿಂದ ದೂರ ಉಳಿದು ಬಿಡಬೇಕು, ಅವರಿಗೂ ಕೂಡ ರಾಜೀನಾಮೆಗೆ ಅಂತ ಒಂದು ಏಜನ್ನು ಫಿಕ್ಸ್ ಮಾಡಬೇಕು, ಇಲ್ಲ ಅಂತ ಆದ್ರೆ ಇಂಥದ್ದೆಲ್ಲವೂ ಕೂಡ ಆಗಿಬಿಡುತ್ತೆ ಅಂತ ಹೇಳಿ. ಒಟ್ಟಾರೆ ಏನಾಗ್ತಿದೆ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.